ದಿನಾಂಕ 16-3-2025ರಂದು ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯ ಸೆಂಟ್ರಲ್ ಕ್ಷೇತ್ರದ ಬಿಜೆಪಿ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವರ ನೇತೃತ್ವದಲ್ಲಿ 3000 ಮಠದ ಗುರುಗಳ ಆಶೀರ್ವಾದದೊಂದಿಗೆ ಸರಿಸುಮಾರು 60 ಕಲಾ ತಂಡದೊಂದಿಗೆ ವಿಜೃಂಭಣೆಯಿಂದ 13ನೇ ವರ್ಷದ ಜಗ್ಗಲಗಿ ಹಬ್ಬ ಜರುಗಿತು. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಜನರು ಸಾಕ್ಷಿಯಾಗಿದ್ದರು. ಸುತ್ತಮುತ್ತಲಿನ ಊರಿನಿಂದ ಕಲಾ ತಂಡಗಳು ಸ್ವ ಇಚ್ಛೆಯಿಂದ ಭಾಗವಹಿಸಿ ನೋಡುವಂತ ಜನರಿಗೆ ರಂಜಿಸಿದರು. ಈ ಸಂದರ್ಭದಲ್ಲಿ ಕರಾಳ ಸತ್ಯ ಕನ್ನಡ ನ್ಯೂಸ್ ಚಾನೆಲ್ ಜೊತೆ ಬಿಜೆಪಿಯ ಹಿರಿಯ ಮುಖಂಡರು ಹಾಗೂ ಮಾಜಿ ಶಾಸಕರಾದ ಅಶೋಕ್ ಕಾಟ್ವೆ ಅವರು ಮಾತನಾಡಿ ತಮ್ಮ ಅನಿಸಿಕೆ ಹಂಚಿಕೊಂಡರು. ಬಸವರಾಜ್ ತೋಟಗೇರ್, KARALA SATYA NEWS, Hubballi.
Holi ಹಬ್ಬ ಅತಿ ಶಿಸ್ತಿನಿಂದ ಆಚರಿಸ್ತಾರೆ. ಅದ್ರ ಹುಬ್ಬಳ್ಳಿ ಒಳಗ ಒಂದು ಹೆಚ್ಚಿನ ಶಿಸ್ತಿನಿಂದ ಆಗಬೇಕು ಈ ಹಬ್ಬ ಅಂತ ಹೇಳಿ ಕಳೆದ 15 ವರ್ಷಗಳಿಂದ ಹುಬ್ಬಳ್ಳಿ ಸೆಂಟ್ರಲ್ ವಿಭಾಗದ ಶಾಸಕರಾದಂತ ಮಹೇಶ್ ತೆಂಗಿನಕಾಯಿ ಅವರ ನೇತೃತ್ವದಲ್ಲಿ ಈ ರೀತಿಯಾದಂತ ಜಗ್ಗಲಗಿ ಹಬ್ಬ, ಹೋಳಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಜನ ಸಾರ್ವತ್ರಿಕವಾಗಿ ಒಂದ್ ಕಡೆ ಬಂದು ಜಗ್ಗಲ್ಕಿ ಹಾಗೂ ಹಲಿಗೆ ಬಾರಿಸುವಂತ ಕೆಲಸ ಮಾಡಬೇಕು, ಅವ್ರಿಗೆ ಉತ್ತೇಜನ ಕೊಡಬೇಕು, ಯಾರು ಪ್ರೈಸ್ ತಗೋತಾರ ಅವ್ರಿಗೆ ಪ್ರೈಸ್ ಕೊಡಬೇಕು. ಆ ದೃಷ್ಟಿಯಲ್ಲಿ ಈ ಹಬ್ಬವನ್ನು ಶಿಸ್ತಿನಿಂದ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸುಮಾರು ಎಷ್ಟು ವರ್ಷದಿಂದ ನಡೀತಾ ಇದೆ?
15 ವರ್ಷದಿಂದ ನಡೀತಾ ಇದೆ.
ಸುಮಾರು 15 ವರ್ಷಗಳಂತ ಈ ಜಗ್ಗಲಿಗೆ ಹಬ್ಬ ಸೆಂಟ್ರಲ್ ಶಾಸಕರಾದಂತ ಶ್ರೀ ಮಹೇಶ್ ತೆಂಗಿನಕಾಯಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯ ಮುಖಂಡರು ಶ್ರೀ ಅಶೋಕ್ ಕಾಟ್ವೆ ಅವರು ನಮ್ಮ KARALA SATYA NEWS ಜೊತೆಗೆ ಮಾತಾಡ್ತಾರೆ, ತಮ್ಮ ಅನಿಸಿಕೆ ಹಂಚಿಗುತ್ತೆ. ತುಂಬಾ ಧನ್ಯವಾದಗಳು ಅಶೋಕ್ ಕಾಟ್ವೆ ಅವರೇ.